ಎಲ್ಲ ಕನ್ನಡಿಗರು ನಮಸ್ಕಾರ. ವಿಚಾರ ಏನಪ್ಪ ಅಂದರೆ dharmasthalada ಬಗ್ಗೆ. ಏನಪ್ಪ ಅಂದರೆ ಇಷ್ಟು ವರ್ಷ ಆಯಿತು dharmasthala ಎಷ್ಟೋ ಜನ ಅಲ್ಲಿ ಹೋಗಿ ಬಂದಿದ್ದಾರೆ, ಅಲ್ಲಿ ಶಾಂತಿ ನೋಡಿದ್ದಾರೆ, ಒಳ್ಳೆಯದಾಗಿದೆ, ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಆದರೆ ಇವತ್ತು ಆ dharmasthalada ಬಗ್ಗೆ ಒಂದು ಕೆಟ್ಟ ಹೆಸರು ತಗೊಂಬರ್ತಾ ಇದ್ದಾರೆ. ಯಾರು? ನಮ್ಮವರನ್ನೇ, ಬೇರೆಯವರೆಲ್ಲ ನಮ್ಮವರನ್ನೇ. ಯಾಕಂದರೆ ಇಲ್ಲಿ ಒಂದು ವಿಚಾರ, ಆ ಬುರುಡೆ ತಗೊಂಬಂದ, ಬುರುಡೆ ದಾಸಯ್ಯ ಬುರುಡೆ ತಗೊಂಬಂದ. ಬುರುಡೆ ತಗೊಂಬಂದಾಗ ಹೋಗಿ ಇಪ್ಪಿಪ್ಪತ್ತಡಿ ಗುಂಡಿ ಅಗಿಬಾರ್ದಾಗಿತ್ತು ಇವ್ರು SIT ಅವರು. ಏನು ಅವ್ರು ಏನು ಅವ್ನು ಹೇಳ್ದಂಗೆ ಕೇಳ್ಕೊಂಡು ಕೇಳ್ಕೊಂಡು ಗುಂಡಿ ಅಗದ್ರು. ಒಂದು ಸ್ವಲ್ಪ ತಲೆ ಯೂಸ್ ಮಾಡಬೇಕಾಗಿತ್ತು ಇವರು, ಇಲ್ಲಿ ಇರ್ತಕ್ಕಂಥ ಬುದ್ಧಿನ ಉಪಯೋಗಿಸ್ಕೋಬೇಕಾಗಿತ್ತು. ಆ ಬುರುಡೆ ಎಲ್ಲಿಂದ ತಂದೆ, ಎಲ್ಲಿ ಸಿಕ್ತು, ಹೆಂಗೆ ತಂದೆ, ಅದು ಎಲ್ಲಪ್ಪ ಸಿಕ್ತು ನಿಂಗಂತಂದು ಹೇಳಿ ಅವನ್ನ ಫಸ್ಟು ಎಂಕ್ವೈರಿ ಮಾಡಬೇಕಾಗಿತ್ತು, ಅವನ್ನ ಫಸ್ಟು ವಿಚಾರಣೆ ಮಾಡಬೇಕಾಗಿತ್ತು. ಇವ್ರು ಏನು SIT ಅವರು ಅವ್ನು ಯಾವುದೋ ಬೆಟ್ಟಕ್ಕೆ ಕರ್ಕೊಂಡು ಹೋದ, ಯಾರೋ ಗಿಡದೊಳಗೆ ಕರ್ಕೊಂಡು ಹೋದ, 15 ಅಡಿ ಆಗದ, 20 ಅಡಿ ಆಗದ, ಏನೇನೋ ಸಿಗಲಿಲ್ಲ. ನೀರು ಸಿಕ್ತು. ಇನ್ನೂ ಸ್ವಲ್ಪ ಒಳಕ್ಕಾಗದಿದ್ರೆ ಪೆಟ್ರೋಲ್ ಸಿಕ್ಕುತ್ತೇನೋ ಗೊತ್ತಿಲ್ಲ. ಪೆಟ್ರೋಲ್ ಸಿಕ್ಕಿದ್ರೆ dharmasthala ಭಾಗದಲ್ಲಿ ಒಳ್ಳೇದಾದ್ರೆ ಆಗಿರೋದು. ಯಾಕಂದರೆ ಪೆಟ್ರೋಲ್ ಹಾವಳಿ ಸ್ವಲ್ಪ ಕಡಿಮೆ ಆಗಿರೋದು, ರೇಟ್ ಆದರೂ ಕಡಿಮೆ ಆಗಿರೋದನ್ನು ತೆಗೆದಿದ್ದೇ ತೆಗೆದಿದ್ದು, ತೆಗೆದಿದ್ದೇ ತೆಗೆದಿದ್ದು. ಈಗ ಅಲ್ಲಿಂದ ನೋಡಿ ಎಷ್ಟು ಜನ ಉಪಯೋಗ ಪಡ್ಕೊಂಡಿದ್ದಾರೆ dharmasthaladaದಿಂದ. dharmasthaladaದಲ್ಲಿ ಸಂಘ ಮಾಡಿದರು. ಯಾರು ಮಾಡಿದರು? ಅವ್ರವ್ರ ಊರಲ್ಲಿ ಅವ್ರು ಮಾಡ್ಕೊಂಡ್ರು. ಯಾವ್ದಾರ ಊರಿಗೆ ಹೋಗಿ ವೀರೇಂದ್ರ ಹೆಗ್ಗಡೆ ಅವ್ರು ಹೋಗಿ ಸಂಘ ಮಾಡಿದ್ರಾ? ಆ ದೇವಸ್ಥಾನದವ್ರು ಹೋಗಿ ಸಂಘ ಮಾಡಿದ್ರಾ? ಇಲ್ಲ. ಅವರವರೇ ಊರಲ್ಲಿ ಒಂದು ಟೀಮ್ ಮಾಡ್ಕೊಳ್ಳೋದು, ಹತ್ತತ್ತು ಜನ ಒಂದು ಟೀಮ್ ಮಾಡ್ಕೊಳ್ಳೋದು, ಸಂಘ ಮಾಡ್ಕೊಳ್ಳೋದು, ಕಷ್ಟ ಆದಾಗ ಆ ಸಂಘದಲ್ಲಿ ದುಡ್ಡು ತಗೊಳ್ಳೋದು, ಕಷ್ಟ ತೀರಿಸ್ಕೊಳ್ಳೋದು, ಕಷ್ಟ ತೀರಿದಾದ್ಮೇಲೆ ಆ ಸಂಘನ ಬೈಕೊಳ್ಳೋದು. ಒಟ್ಟಲ್ಲಿ ಆ ಸಂಘದ ದುಡ್ಡಲ್ಲಿ ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ. ಯಾಕೆ ಬ್ಯಾಂಕ್ಗಳಲ್ಲಿ ಬಡ್ಡಿ ತಗೊಳ್ಳಲ್ವಾ? ಬೇರೆ ಯಾರು ಚಕ್ರ ಬಡ್ಡಿ, ಆ ಬಡ್ಡಿ ಈ ಬಡ್ಡಿ ತಗೊಳ್ಳಲ್ವಾ? ಈ ಶೇಟುಗಳಲ್ಲಿ ಅಂಗಡೀಲಿ ಭಾಗ ಇದು ಇಡ್ತೀರಲ್ಲ ಬಂಗಾರನ, ಅಲ್ಲಿ ಬಡ್ಡಿ ತಗೊಳ್ಳಲ್ವಾ? ಏನು ಫ್ರೀ ಕೊಡ್ತಾರ ಅವ್ರ ದುಡ್ಡು ನಿಮಗೆ? ಇವಾಗ ಯಾವ್ಯಾವ ಬಂದವಲ್ಲ ಮುತ್ತೂಟ್ ಫೈನಾನ್ಸು, ಇನ್ನು ಯಾವ್ಯಾವ ಫೈನಾನ್ಸ್ಗಳು ಬಂದವಲ್ಲ, ಮಣಿಪುರಂ ಫೈನಾನ್ಸು, ಮಣಪ್ಪುರಂ ಗೋಲ್ಡು, ಏನೇನೋ ಗೋಲ್ಡ್ ಬಂದವಲ್ಲ, ಇವೇನು ಪುಕ್ಸಟ್ಟೆ ಕೊಡ್ತಾರ ದುಡ್ಡು? ಇವ್ರು ಯಾರು ಏನು ನಿಮಗೇನು ಬಡ್ಡಿ ಇಲ್ದಂಗೆ ಕೊಟ್ಬಿಡ್ತಾರ? ಬಡ್ಡಿ ತಗೊಂಡ ತಾನೇ ದುಡ್ಡು ಕೊಡೋದು. ಅದೇ ರೀತಿಯೇ ಅವರು ಕೂಡ ಬಡ್ಡಿ ಏನು ಅವ್ರಿಗೇನು ಪುಕ್ಸಟ್ಟೆ ಉದುರುತ್ತಾ ಮ್ಯಾಲಿಂದ ದುಡ್ಡು? ಈಗೇನು ಎಲ್ಲ ದೇವಸ್ಥಾನದಲ್ಲೂ ಹುಂಡಿ ಹಾಕ್ತಾರೆ, dharmasthalakಕೆ ಮಾತ್ರ ಅಲ್ಲ ಹುಂಡಿಗೆ ದುಡ್ಡು ಹಾಕೋದು. ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಹುಂಡಿ ಇರುತ್ತೆ. ಆ ಹುಂಡಿಗೆ ಎಲ್ಲರೂ ಹೋಗಿ ಇವ್ರಿಗೆ ಕೊಟ್ಟಿರೋ ದುಡ್ಡನ್ನ ಅಪ್ಪ ಸ್ವಾಮಿ ತಗೊಳಪ್ಪ ಅಂತೇಳಿ ಹುಂಡಿಗೆ ಹಾಕ್ಬಿಡ್ತಾರೆ ದುಡ್ಡು. ಯಾರು ಕೇಳಿದಾರಾ? ಯಾವ ದೇವ್ರಾದ್ರೂ ಕೇಳಿದೀಯಾ ನನ್ನ ಹುಂಡಿಗೆ ಹಾಕಿ ದುಡ್ಡು, ನನ್ನ ಹುಂಡಿಗೆ ಹಾಕಿ ದುಡ್ಡು ಅಂತ? ಇಲ್ವಲ್ಲ. ಹಾಕಿದ್ದು ಯಾರು? ನೀವೇ ಹಾಕಿದ್ದು. ಇವಾಗ ಬೈತಾ ಇರೋದು ನೀವೇ, ಹಾಕಿದ್ದು ನೀವೇ, ತಗೊಳ್ತಾ ಇರೋದು ನೀವೇ.
ಆದರೆ ಆ ದುಡ್ಡನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡಿದ್ದಾರೆ. ಪ್ರತಿದಿನ ಲಕ್ಷ ಲಕ್ಷ ಜನ ಎರಡು ಹೊತ್ತು ಮಧ್ಯಾಹ್ನ ರಾತ್ರಿ ಮಧ್ಯಾಹ್ನ ರಾತ್ರಿ ಊಟ ಮಾಡ್ತಾರೆ. ಊಟ ಮಾಡ್ಕೊಂಬರ್ತಾರೆ. ಅದನ್ನು ಯಾರೂ ಕೇಳಲ್ಲ. ಯಾವ ಚರ್ಚಲ್ಲಿ ಊಟ ಹಾಕ್ತಾರೆ, ಯಾವ ಮಸೀದಿಲಿ ಊಟ ಹಾಕ್ತಾರೆ ತೋರಿಸಿರ್ ನೋಡೋಣ. ಪ್ರತಿದಿನ ಪ್ರತಿದಿನ ಎರಡು ಹೊತ್ತು ಮಧ್ಯಾಹ್ನ ರಾತ್ರಿ ಯಾವ ಚರ್ಚಲ್ಲಿ ಊಟ ಹಾಕ್ತಾರೆ ಯಾರು ಕೇಳಿದ್ದೀರಾ? ಯಾವ ಯಾವ ಮಸೀದಿಲಿ ಊಟ ಹಾಕ್ತಾರೆ ಯಾರು ಕೇಳಿದ್ದೀರಾ? ಇಲ್ಲ. ಏನಪ್ಪ ಅಂದರೆ ಆ ದೇವಸ್ಥಾನ ಬೆಳೀತಿದೆ, ಅದನ್ನ ಹೆಂಗಾರ ಮಾಡಿ ತುಳಿಬೇಕು. ನಮ್ಮವ್ರು ಬರೀ ಇದೇ ಕಥೆನೇ, ನಮ್ಮವ್ರು ಒಗ್ಗಟ್ಟಾಗಲ್ಲ. ಒಬ್ಬ ಬೆಳೆಯೋದು ನೋಡಿದ್ರೆ ಇನ್ನೊಬ್ಬ ಎಳೆಯೋದು, ಒಬ್ಬ ಮೇಲಕ್ಕೆ ಬೆಳೀತಾನೆ ಅವನು ಎಳಿತಾನೆ, ಇನ್ನೊಬ್ಬ ಹಿಂದಗಡೆ ಎಳೆಯೋಕೆ ರೆಡಿಯಾಗಿರ್ತಾನೆ. ಇನ್ನು ನಮ್ಮನ್ನು ಬಿಡಲ್ಲ ರೀ, ವಿಡಿಯೋ ಮಾಡೋರನ್ನೇ ಬಿಡಲ್ಲ, ಇನ್ನು ಬೆಳೆಯೋರನ್ನ ಬಿಡ್ತಾರಾ? ನಾವೇನೋ ಒಂದು ಸಣ್ಣ ಪುಟ್ಟ ಟೈಮ್ ಇದ್ದಾಗ ಒಂದೊಂದು ವೀಡಿಯೋ ಮಾಡಾಕ್ತೀವಿ. ಏನು ದಿನ ಇದರಲ್ಲೇ ಮುಳಿ ಹೋಗೋದಿಲ್ಲ. ಟೈಮ್ ಸಿಕ್ಕಾಗೆ ವೀಡಿಯೋ ಮಾಡಿಬಿಟ್ಟು ಕೆಲಸಕ್ಕೆ ಹೋಗ್ತೀವಿ. ಏನು 24 ಗಂಟೆನೂ ವೀಡಿಯೋಕ್ಕೆ ಕೂತ್ಕೊಳ್ಳಲ್ಲ. ದಿನಕ್ಕೆ ಒಂದು ವೀಡಿಯೋ ಇರ್ತದೆ ಅಷ್ಟೇ. ನನ್ನ ಯೂಟ್ಯೂಬ್ ಚಾನಲಲ್ಲಿ ದಿನಕ್ಕೆ ಒಂದು ವೀಡಿಯೋ ಇರ್ತೈತಿ. ಅದೇ ಕೆಲಸನ ಮಾಡ್ಕೆ ಕೂತ್ಕೊಳ್ಳಲ್ಲ ನಾವು. ನ್ಯೂಸ್ ಚಾನಲು ಅಲ್ಲ, ಇಲ್ಲಿ ಟೈಮ್ ಪಾಸ್ಗೂ ಮಾತಾಡ್ತಾ ಇಲ್ಲ. ನಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನು ನಮಗೆ ಗೊತ್ತಿರ್ತಕ್ಕಂಥ ಆ ಸ್ನೇಹಿತರ ಹತ್ರ ಹಂಚ್ಕೋಬೇಕಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಬೆಂಕಿ ಇಡೋದು, ಬೆಂಕಿ ಹಚ್ಚೋದು ಇಲ್ಲ. ಇವರು ತನಿಖೆ ಮಾಡೋರು ಹೋಗಿ ಗುಂಡಿಯಾಗಿ ಅದಲ್ಲ ತನಿಖೆ ಮಾಡಿದ್ದು. ಈಗ ಬುಡುಬುಡಿಕೆ ಹಿಡ್ಕೊಂಡು ಅಲ್ಲಾಡ್ತಾವ್ರೆ. ಇವಾಗ ಫಸ್ಟು ಆ ಬುರುಡಿ ಹಿಡ್ಕೊಂಬಂದವನ್ನ ತನಿಖೆ ಮಾಡೋದು ಬಿಟ್ಬಿಟ್ಟು ಆ ಬುರುಡೆ ದಾಸಾಯಿ ಹೇಳಿದ್ದು ಹೇಳಿದ್ದು ತೆಗ್ದು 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 ಹೇ ಖಾಲಿ ಗುಂಡಿ ಸಿಕ್ಕು, ಏನೂ ಸಿಗಲಿಲ್ಲ. ಆ ಮೂಳೆ ತೆಗೆದು ಇಟ್ಕೊಂಡು ಪೂಜೆ ಮಾಡ್ಕೊಂಡ್ರೆ ಸಿಕ್ಕಿರೋ. ಇವಾಗ ಯಾರು ಏನು ಅನ್ನೋದು ಗೊತ್ತಾಗಲ್ಲ. ಒಟ್ಟು ಯಾವ್ದು ಮೂಳೆ ಯಾರ್ದದು ನಂದು ಅಂತನೂ ಗೊತ್ತಾಗಲ್ಲ. ಅದು ಗಂಡ ಹೆಣ್ಣ ಎರಡೇ ಗೊತ್ತಾಗೋದು. ನಂದ ಅಕಸ್ಮಾತ್ ನಂದನ್ನು ಮುಚ್ಚಿಟ್ಟಿದ್ರೆ ನಂದು ಅಂತ ಗೊತ್ತಾಗಲ್ಲ. ಏನು ಇವ್ರು ಹೇಳಿದ್ದೇ ಹೇಳಿದ್ದು, ನೂರಾರು ಜನ ಹೆಣ್ಮಕ್ಳು ಸತ್ತಿದ್ದಾರೆ, ನೂರಾರು ಜನ ಹೆಣ್ಮಕ್ಳು ಕೊಲೆ ಆಗಿದ್ದಾವೆ, ನೂರಾರು ಜನ ಹೆಣ್ಮಕ್ಳು ಮರ್ಡರ್ ಮಾಡವ್ರೆ, ಬಣ್ಣ ಕಟ್ಟಿ ಹೇಳಿದ್ದೇ ಹೇಳಿದ್ದು. ಅಲ್ಲ ರೀ, ನೂರಾರು ಜನ ಸಾವಿರಾರು ಜನ ಹೆಣ್ಮಕ್ಳು ಅಂತ ಹೇಳ್ತಾರಲ್ಲ, ಅವರೆಲ್ಲ ಮ್ಯಾಲಿಂದ ಊದ್ರವ್ರ? ಅವ್ರಿಗೆ ಯಾರು ಅಪ್ಪ ಅಮ್ಮ ಇಲ್ವಂಗಾದ್ರೆ? ಯಾರು ಒಬ್ಬರು ಬಂದೇ ಇಲ್ಲ. ಮತ್ತೆ ಅಪ್ಪ ಅಮ್ಮಂದ್ರು ಯಾರು ಬಂದೇ ಇಲ್ಲ ಇದುವರೆಗೂ. ಅಲ್ಲ ರೀ, ಇವ್ರು ಹೇಳ್ತಾರೆ 100 ಜನ 500 ಜನ ಸಾವಿರಾರು ಹೆಣ್ಮಕ್ಳು ಹಂಗೆ ಸಾಯಿಸ್ಬಿಟ್ಟವ್ರೆ, ಹಿಂಗೆ ಸಾಯಿಸ್ಬಿಟ್ಟವ್ರೆ, ರಕ್ತ ಕುದೀತಾ ಇದೆ, ಜನ ಎಲ್ಲ ಯಾಕೆ ಸುಮ್ಮನಿದ್ದೀರ, ಎದ್ದೊಳ್ರಿ ಅಂತೇಳಿ ಛತ್ರಿ ಏರ್ಸಿ ಇಳಿಸಿ ಏರ್ಸಿ ಇಳಿಸಿ ಹೇಳಿ ಹೇಳಿ ಜನಗಳ ತಲೆಯಲ್ಲಿ ಖಾಲಿ ಬುರುಡೆ ತುಂಬಿದರು. ಖಾಲಿ ಬುರುಡೆ ತಗೊಂಬಂದು ಖಾಲಿ ಬುರುಡೆ ತುಂಬಿದ್ರು ಅಷ್ಟೇ, ಏನು ಸಿಗಲಿಲ್ಲ ಬುರುಡೆಯಲ್ಲಿ. ಒಂದು 10 ಜನನಾದರೂ ತಂದೆ ತಾಯಿ ಬರ್ಬೋದಲ್ವ? 10 ಜನನಾದ್ರೂ ಹೌದು ನನ್ನ ಮಕ್ಕಳು ಹಿಂಗೆ ಹೋಗಿದ್ರು, ಹೌದು ನನ್ನ ಮಕ್ಕಳು ಇಲ್ಲಿ ಓದಕ್ಕೆ ಯಾರು ಬಂದಿದ್ದಾರೆ? 1000 ಜನ ಹೇಳ್ತಾರೆ, 500 ಜನ ಹೇಳ್ತಾರೆ. ಇವರೆಲ್ಲ ಅವರೆಲ್ಲ ಏನು ಮ್ಯಾಲಿಂದ ಊದ್ರಾರ ಹೆಣ್ಮಕ್ಳು? ಏನು ಹೆಣ್ಮಕ್ಳು ಅಂದ್ರೆ ಇವ್ರಿಗೇನು ಬಿಟ್ಟು ಸಿಕ್ಕವ್ರ ಸುಳ್ಳು ಸುಳ್ಳು ಹೇಳೋಕ್ಕೆ? ಯಾಕ್ರಿ ಹೆಣ್ಮಕ್ಳು ಮಾನ ಮರ್ಯಾದೆ ತೆಗಿತೀರಾ? ಸಾಕ್ಷಿ ಇಟ್ಕೊಂಡು ಏ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ ಅಂತ ಹೇಳಿ ಹೇಳಿ SIT ಬಂದಾಗ ಯಾಕೆ ಓಡೋಗ್ಬೇಕಾಗಿತ್ತು? ಅಲ್ಲೇ ಇರಬೇಕಾಗಿತ್ತು, ಇದ್ದು ಸಾಕ್ಷಿ ಕೊಡಬೇಕಾಗಿತ್ತು. SIT ಬಂದಾಗ ಕದ್ದು ಓಡೋವಂಥದ್ದು ಏನಿತ್ತು?
ಕಂಪ್ಲೇಂಟ್ ಕೊಟ್ಟಾಗ ಈ ಅರೆಸ್ಟ್ ಮಾಡೋದಕ್ಕಿಂತ ಮುಂಚೆ ಹೋಗಿ ಬೇಲ್ ತರೋದೇನಿತ್ತು? ಅಂಥ ಸಾಕ್ಷಿ ಇರೋರು, ಅಂಥ ಕೆಪಾಸಿಟಿ ಇರೋರು, ಏನು ಇಳಿಸ್ಕೊಂಡು ಇಳಿಸ್ಕೊಂಡು ಮಾತಾಡಿರೋರು ಪೊಲೀಸ್ ಸ್ಟೇಷನ್ ಮುಂದೆ ಸಾಕ್ಷಿ ಕೊಡಬೇಕಾಗಿತ್ತು. ಈ ಥರ ಕದ್ದು ಕದ್ದು ಹೊರಡೋ ಬದಲು ಯಾಕೆ ಜನಗಳಿಗೆ, ನಮ್ಮ ಜನ ಹೆಂಗಂದರೆ ಬಣ್ಣ ಬಣ್ಣ ಕಟ್ಟಿ ಕಟ್ಟಿ ಹಿಂಗೆ ಹಂಗೆ ತಿರುಗಿಸಿ ಪರಿಸಿ ಸುಳ್ಳು ಹೇಳೋರನ್ನ ಬೇಗ ನಂಬಿಡ್ತಾರೆ. ಆದರೆ ಸತ್ಯ ಹೇಳೋರನ್ನ ಯಾರೂ ನಂಬಲ್ಲ. ದಿನ ಒಂದು ಸತ್ಯ ಹೇಳಿ ಯಾರೂ ನಂಬಲ್ಲ, ಯಾರೂ ನಂಬಲ್ಲ ರೀ. ನಾವೇನಾರು dharmasthala ಓ ದುಡ್ಡು ಕೊಟ್ಬಿಟ್ಟವ್ರೆ, ದುಡ್ಡು ಕೊಟ್ಬಿಟ್ಟವ್ರೆ, ನೀವು ಅಪ್ತಿರ್ ಕೊಟ್ಟಾರ ದುಡ್ಡು, ಯಾವನ್ರಿ ಕೊಡ್ತಾನೆ ದುಡ್ಡು? ಸುಮ್ಮ ಸುಮ್ಮನೆ ಈ ಥರ ಮಾತಾಡೋಕೆ ಅವನಾರು ದುಡ್ಡು ಕೊಡ್ತಾನ? ಒಳ್ಳೆ ಕೆಪ್ರಗಳ ಥರ ಏನು ಕಾಮೆಂಟ್ ಐತೆ ಪಾಪ, ಓ ದುಡ್ಡು ಕೊಟ್ಬಿಟ್ಟವ್ರೆ ಅವರು. ಮತ್ತೆ ಏನೂ ಕೆಲಸ ಇಲ್ಲ, ನೇನೆ 3 ಹೊತ್ತು ಬರೀ ವೀಡಿಯೋ ಮಾಡ್ತಿರ್ತಾರಲ್ಲಪ್ಪ. ನಾವಾದರೂ ಕೆಲ್ಸಕ್ಕೆ ಹೋಗ್ತೀವಿ, ಬಿಡುವಿನ ಸಮಯದಲ್ಲಿ ಮಾಡ್ತೀವಿ. ಅವರು ಏನೇನೂ ಕೆಲ್ಸಕ್ಕೆ ಹೋಗಲ್ಲ. ಹೆಂಗೆ ಮತ್ತೆ ಅವ್ರಿಗೆ ಹೆಂಗೆ ದುಡ್ಡು? ತಿನ್ನೋ ಹೊಟ್ಟೆಗೆ ಏನು ತಿಂತಾರೆ ಅವರು? ಮತ್ತೆ ಸಗಣಿ ಏನಾರು ತಿಂತಾರ, ಬೇರೆ ಏನಾರು ತಿಂತಾರ? ಅವ್ರಿಗೂ ದುಡ್ಡು ಬೇಕಲ್ಲ, ಎಲ್ಲಿಂದ ಬರುತ್ತೆ? ಯಾರು ಕೊಡ್ತಾರೆ? ಎಲ್ಲಿಂದ ಅವ್ರೇನು ಕೆಲ್ಸಕ್ಕೆ ಹೋಗ್ತಾ ಇದಾರೆ? ಅವ್ರೇನು ಗೌರ್ಮೆಂಟ್ ಆಫೀಸರ್ಗಳ? ಇಲ್ಲೇನು ಗಾರೆ ಕೆಲ್ಸಕ್ಕೆ ಹೋಗ್ತಾರಾ? ಇಲ್ಲೇ ಸೆಕ್ಯೂರಿಟಿ ಕೆಲಸ ಮಾಡ್ತಾರೆ ಇಲ್ವಲ್ಲ? ಅವ್ರಿಗೆ ಮತ್ತೆ ದುಡ್ಡು ಎಲ್ಲಿಂದ ಬರುತ್ತೆ? ಅವ್ರಿಗೆ ಯಾರು ಕೊಡ್ತಾರೆ? ಓ ಅವ್ರು ಮಾತ್ರ ಕರೆಕ್ಟು. ಏನು ಇಲ್ಲೇನ, ಓ ಏನು ಜನಗಳಪ್ಪ, ಎಂಥ ಕೆಪ್ರಗಳಿದ್ದಾರೆ ಅಂದರೆ ಸತ್ಯ ನಂಬ್ರಯ್ಯ. ಬುರುಡೆ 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 ಬಿಡೋದು ಯಾಕ್ರಯ್ಯ ನಂಬ್ತೀರಾ? ಎಲ್ಲರಿಗೂ ನಮಸ್ಕಾರ ಕಣ್ರಯ್ಯ, ಎಲ್ಲರಿಗೂ ಒಳ್ಳೇದಾಗಲಿ.